ಆ, ನನ್ನ ವೃತ್ತಿ ಬದುಕಲ್ಲಿ ಈ ಚಿತ್ರನೂ ಒಂದು, ಆದರೆ ಅತ್ಯಂತ ಅಮೂಲ್ಯ ಚಿತ್ರ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ನನಗೆ ಈ ಪಾತ್ರ ಯಾಕೆ ಬಂತು ಅಂತ ನನಗೆ ಗೊತ್ತಿಲ್ಲ, ಅದು ರವಿಯವರೇ ಹೇಳಬೇಕು. ಈ ರವಿ ಅನ್ನುವ ಒಂದು ಆ, ಅದ್ಭುತ ಸಾಹಸಿ ಅಂತ ಹೇಳ್ತೀನಿ. ಅವ್ರು ಮುಟ್ಟದ ಇದಿಲ್ಲ, ಏಕ ಶಂಕರಾಚಾರ್ಯನೇ ಮುಟ್ತಾರೆ ಅವರು. ಹೋಗಿ ಹೋಗಿ ಗುಂಡಪ್ಪನವ್ರು ಮುಟ್ತಾರೆ. ನಾನು ಬೈದೆ ಅವರಿಗೆ, ಯಾಕ್ರಿ ಸ್ವಾಮಿ ಅದು ಆಗದ ಕಥೆ ನಮ್ಮ ಹತ್ರ, ನನ್ನನ್ನು ಬಿಟ್ಬಿಡಿಯಪ್ಪ, ನಾನು ಮಾಡೋದಿಲ್ಲ ಅಂತ ಹೇಳಿದ್ದೀನಿ ನಾನು. ಈ ಚಿತ್ರ ಬಿಟ್ಬಿಡಿ, ನನ್ನ ಹತ್ರ ಆಗೋಲ್ಲ. ಯಾಕಂದ್ರೆ ಗುಂಡಪ್ಪನವರ ನಾವು ಅವ್ರು ಓದ್ಬೇಕು, ತಿಳ್ಕೊಬೇಕು, ಕನ್ನಡದ ಭಗವದ್ಗೀತೆ ಬಗ್ಗೆ ಒಂದ್ ಸ್ವಲ್ಪನಾದ್ರೂ ನಾವು ತಿಳ್ಕೊಂಡಿರ್ಬೇಕು. ಅದರ ಹೊರತಾಗಿ ನಾವು ಹಾಗೆಲ್ಲ ಮುಟ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ದೀನಿ. ನನಗೂ ಅವ್ರಿಗೆ ತುಂಬಾ ವಾದ ಆಗಿದ್ದಾರೆ. ನಾನು ಆಮೇಲೆ ಅವ್ರನ್ನ ಪ್ರತಿ ಹಂತದಲ್ಲೂ ಬೀಳಿಸ್ಬಿಟ್ಟಿದ್ದೀನಿ, ಯಾಕೆ ಹೇಗೆ ಏನು ಅಂತ. ಅದ್ರಲ್ಲಿ ಒಂದು ನನಗೆ ಎಸ್ಕೇಪಿಸಮ್ ಏನಂತಂದ್ರೆ, ನಾನು ಗುಂಡಪ್ಪನವರ ಚಿಕ್ಕಪ್ಪ, ಆದ್ರಿಂದ ನನಗೆ ಅಷ್ಟೆಲ್ಲ ಜವಾಬ್ದಾರಿ ಇಲ್ಲ ಅಂತ ಕಾಣ್ತದೆ. ಸೋದರ ಮಾವ, ಹಾ, ಹೀಗಾಗಿ ನಾನು ತಪ್ಪಿಸ್ಕೊಂಡಿದ್ದೀನಿ. ಅಂದ್ರೆ ಹೆಜ್ಜೆ ಹೆಜ್ಜೆಗೂ ನಾನು ಪ್ರಶ್ನೆ ಕೇಳಿದ್ದೀನಿ ಅವರಿಗೆ. ಯಾಕಂದ್ರೆ ನಾನು ಎಲ್ಲೂ ಕಗ್ಗವನ್ನು ಬಾಯ್ಬಿಟ್ಟು ಹೇಳೋದಿಲ್ಲ, ನನ್ನ ಮಾತೇ ಕಗ್ಗ ಅಂತ ಅವ್ರು ಹೇಳ್ತಾರೆ ಆ ಚಿತ್ರದಲ್ಲಿ, ಆ ತರ ಬರೆದಿದ್ದಾರೆ ಅವರು. ಅಂತ ಸಾಹಸಿ ರವಿಗೆ ಒಳ್ಳೇದಾಗ್ಲಿ, ಮತ್ತೆ ಇದಕ್ಕೆ ಹಣ ಹಾಕಿದಂತ ಕುಮಾರ್ಗೂ ಒಳ್ಳೇದಾಗ್ಲಿ, ನಿಮ್ಮ ಎರಡನೇ ಚಿತ್ರ ಯಶಸ್ವಿ ಆಗ್ಲಿ, ನನಗ್ ಮರ್ಯಾದೆ ಉಳಿಯುತ್ತೆ ಅಂತ ನಾನು ಹೇಳ್ಕೊತೀನಿ. ಆಗ್ಲಿ, ಯಶ ಚಿತ್ರ ಯಶಸ್ವಿ ಆಗೋಕ್ಕಿಂತ ಮುಖ್ಯವಾಗಿ ಕನ್ನಡವನ್ನ ಗಟ್ಟಿಗೊಳಿಸಲಿಕ್ಕೆ, kannada ಚಿತ್ರರಂಗದಲ್ಲಿ ಇಂಥದ್ದು ಒಂದು ನಡೆದಿದೆಯೇ ಅನ್ನೋದೊಂದು ಆಗ್ಬೇಕು. ಅದು ಆಗ್ತಾ ಇದೆಯಲ್ಲ, ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಅಡ್ಡಿಲ್ಲ. ಯಾಕಂದ್ರೆ ಮಹನೀಯರುಗಳು ತುಂಬಾ ಜನ ಇದರಲ್ಲಿ ಇದ್ದಾರೆ. ಆ, ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ನಮಸ್ಕಾರ, ಎಲ್ರಿಗೂ ಶುಭವಾಗ್ಲಿ.
ಅಂತ ಪುಣ್ಯಾತ್ಮನ ಕಥೆಯನ್ನ ನೀವು ಆಧಾರವಾಗಿ ಇಟ್ಕೊಂಡು ಚಿತ್ರ ಮಾಡಿದ್ದೀರಾ, ಅದು ನಿಮಗೆ ಯಶಸ್ಸನ್ನ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರು ನೆನಪಿಸ್ಕೊಂಡ್ರು, ನಾನು ಮಾಡಿದಾಗ ಆ ಚಿತ್ರಕ್ಕೆ ತುಂಬಾ ಸಹಾಯ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ನಾನು ಮರ್ತಿದ್ದೆ, ಅವರೇ ಜ್ಞಾಪಿಸಿದ್ರು. ಇವತ್ತು ಇಂಥ ಒಂದು mankutimmanakagga ಒಂದು ಚಿತ್ರವನ್ನ ಮಾಡ್ತಾ ನೀವು ನಿಜವಾಗ್ಲೂ ನಮ್ಮ ಸಂಸ್ಕೃತಿಯನ್ನ, ನಮ್ಮ ನಮ್ಮ ಭಾಷೆಯನ್ನ ಉನ್ನತ ಮಟ್ಟದಕ್ಕೆ ತಗೊಂಡೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಅಂತ ಪುಣ್ಯಾತ್ಮರು ಸುಮಾರು ಎಂಟು ಜನ ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ ಈ ನೆಲದಲ್ಲಿ. ಬೇರೆ ಯಾವುದೇ ದೇಶದಲ್ಲೂ ಕೂಡ ಇಂಥ ಒಂದು ಇಷ್ಟು ಪ್ರಶಸ್ತಿಗಳನ್ನ ತಗೊಂಡಿದ್ದಾರೆ. ಅಷ್ಟು ಮೌಲ್ಯ ಇದೆ ನಮ್ಮಲ್ಲಿ ಆ ಸಾಹಿತ್ಯಕ್ಕೆ. ಅದನ್ನ ನಾವೆಲ್ಲರೂ ನೆನಪಿಡಬೇಕು. ಆದ್ರೆ ಏನೋ ಗೊತ್ತಿಲ್ಲ, ಇಂಥ ಚಿತ್ರಗಳನ್ನ ನೋಡೋದಕ್ಕೆ ಜನ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಅದೊಂದು ದೊಡ್ಡ ನೋವು ನಮಗೆ. ಚಿತ್ರಮಂದಿರಗಳಿಗೆ ಬರ್ತಾ ಇಲ್ಲ. ಕೊನೆಗೆ ಎಲ್ಲೋ ಇವರು ಯೂಟ್ಯೂಬ್ನಲ್ಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಹಾಕೊಂಡು ಹಣ ಮಾಡಬೇಕಾದಂಥ ಪರಿಸ್ಥಿತಿ. ಯಾಕೆಂತ ಹೇಳಿದ್ರೆ ಈಗಿನ ಜನರೇಷನ್ ಆಗಿದೆ.
ಎಲ್ಲ ಕಂಪ್ಯೂಟರ್ನ ಹೋಲಿಸ್ಕೊಂಡು ಇವತ್ತು ಕಂಪ್ಯೂಟರ್ಗಳ ಎಲ್ಲ ಇದ್ರ ಇದರಲ್ಲೂ ಕೂಡ ಬರೀ ಕಂಪ್ಯೂಟರ್ನೇ ನಡೆಸ್ಕೊಂಡು ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆಯನ್ನ ಬೆಳೀತಾ ಇದ್ದಾರೆ, ಮರಿತಾ ಇದ್ದಾರೆ. ಇದೊಂದು ನೋವು ನಮ್ಗೆ ಬಹಳ ಕಾಡ್ತಾ ಇದೆ. ನೋಡಿ, ಸುಮಾರು ಅರವತ್ತರಿಂದ ಎಪ್ಪತ್ತು ಚಿತ್ರಗಳು ಬಿಡುಗಡೆ ಆಗಿದೆ ಜನವರಿಯಿಂದ ಇಲ್ಲಿವರೆಗೆ. ಎಷ್ಟು ಚಿತ್ರಗಳು ಹೋಗಿದ್ದಾವೆ, ಎಷ್ಟು ಜನ ನಿರ್ಮಾಪಕರು ತೊಂದರೆ ಸಿಕ್ಕಾಕೊಂಡಿದ್ದಾರೆ, ಇದೆಲ್ಲವನ್ನ ನಾನು ನೋಡ್ಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದು, ನಿರ್ಮಾಪಕರು ಮತ್ತೆ ನಿರ್ದೇಶಕರು ಒಟ್ಟಾಗಿ ಒಂದು ಒಳ್ಳೆಯ ವಾತಾವರಣದಲ್ಲಿ ನೀವು ಒಂದು ಒಳ್ಳೆಯ ಕಥೆ ಮಾಡಿ ಜನರನ್ನ ತಲುಪುವಂತ ಕೆಲಸವನ್ನ ನೀವು ಮಾಡ್ಬೇಕಾಗಿದೆ. ಬಹಳ ನೋವಾಗುತ್ತೆ. ಯಾಕೆಂತ ಹೇಳಿದ್ರೆ ಅರವತ್ತರಲ್ಲಿ ಸುಮಾರು ಐವತ್ತು ಚಿತ್ರಗಳು ನಮ್ಮ ಕಣ್ಮುಂದೆ ಇಲ್ಲ. ಇಂಥ ಪರಿಸ್ಥಿತಿ. ಸರ್ಕಾರ ಒಂದು ಕಡೆ ನಮ್ಗೆ ಅನೇಕ ರೀತಿಯ ಸವಲತ್ತನ್ನ ಕೊಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಸುಮಾರು ಇನ್ನೂರು ಇನ್ನೂರ ಐವತ್ತರಿಂದ ಮುನ್ನೂರು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಕರ್ನಾಟಕದಲ್ಲಿ. ಅದರಲ್ಲಿ ಹೆಸರು ಹೇಳಕ್ಕೆ ಒಂದು ಹತ್ತು ಹದಿನೈದು ಸಿನಿಮಾ ಮಾತ್ರ ನಮ್ಮ ಕಣ್ಮುಂದೆ ಬರುತ್ತೆ, ಬಾಕಿ ಯಾವುದು ಬರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಚಿತ್ರ ನಿರ್ಮಾಣ ಮಾಡಿದ್ದೀರಾ. ನನಗೆ ಕುಮಾರ್ ಒಬ್ಬ ಅನೇಕ ನನ್ನ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಬಹಳ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಆ ವಾತಾವರಣ ಹೆಂಗಿರುತ್ತೆ ಅವನು ಇರೋ ಕಡೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಒಂದು ರೀತಿ ಮನೆ ವಾತಾವರಣ. ಅವನು ನಮಗೆ ಕೆಲಸಗಾರನೂ ಅಲ್ಲ, ನಾನು ಅವ್ರಿಗೆ ನಿರ್ಮಾಪಕನೂ ಅಲ್ಲ. ಅಂತಹ ಸ್ನೇಹ ಅವನಿಂದ ನಾನು.
ಆ, ನಾನು ಈ ಚಿತ್ರಕ್ಕೆ ಒಂದು ಸಂಗೀತ ನಿರ್ದೇಶನ ಮಾಡ್ತಿರೋದು ನನಗೆ ಒಂದು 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 ಒಳ್ಳೆ ಮೈಲೇಜ್ ಅಂತ ಅನ್ಕೋತೀನಿ. ಒಳ್ಳೆ ಸಬ್ಜೆಕ್ಟು, ಇಂಥ ಒಂದು ಸಬ್ಜೆಕ್ಟ್ನ ನಾವು ಮಾಡ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಪುಣ್ಯ ಮಾಡಿರ್ಬೇಕು. ಅದು ಯಾವ ಕಡೆಯಿಂದ ಬರುತ್ತೋ ಅದು ಗೊತ್ತಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂತು. ಆ, ರವಿ ಸರ್ ಅವರು ನನ್ಗೆ ಹಳೆ ಪರಿಚಯ, ಅವ್ರ ಜೊತೆ ಒಂದು ಮೂರು ಸಿನಿಮಾ ಮಾಡಿದ್ದೀನಿ. ಆ, ಅದ್ರ ಮೂಲಕ ಆ, ಕುಮಾರ್ ಸರ್ ಪರಿಚಯ ಆಯಿತು. ಸೊ ಈ ಸಿನಿಮಾ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಟ್ಟು ಮೂರು ಸಾಂಗನ್ನ ನನ್ನ ಹತ್ರನೇ ಹಾಡಿಸಿದ್ರು, ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಮ್ಯೂಸಿಕ್ ಟ್ರ್ಯಾಕ್ ರೆಡಿ ಮಾಡ್ತಾ ಸುಮ್ಮನೆ ಜಸ್ಟ್ ಟ್ರ್ಯಾಕ್ ವೈಸ್ ಹಾಡಿದ್ದೆ. ಆ, ಶ್ರೀರಾಮ ನಿನ್ನಮ ಎಂತ ರುಚಿರ ಮತ್ತೆ ಪಲುಕೆ ಬಂಗಾರ ಮಾಯಮೆ ಈ ಸಾಂಗ್ನ, ಹಾಗೂ ಇದು I think seventeen ಸೆಂಚುರಿಯಲ್ಲಿ ಇದು ಮಾಡಿರೋದು, ಸ್ಟಾರ್ಟ್ ಮಾಡಿರೋದು ರಾಮದಾಸ, ಭದ್ರಾಚಲ ರಾಮದಾಸ್ ಅವರು ಅವಾಗ ಕಂಪೋಸ್ ಮಾಡಿರೋದು. ಅದಾದ್ಮೇಲೆ ನೈನ್ಟೀನ್ ಫಿಫ್ಟಿಯಲ್ಲಿ ಬಾಲಮುರಳಿ ಕೃಷ್ಣ ಅವರು ಕೃಷ್ಣ ಅವರು ಹಾಡಿದ್ದಾರೆ. ಅದನ್ನ ಮತ್ತೆ ರೀಕ್ರಿಯೇಟ್ ಮಾಡಿ ಎಲ್ಲೂ ಸಿನಿಮಾಕ್ಕೆ ಮಧ್ಯದಲ್ಲಿ ಆ ಸಾಂಗಿಗೆ ಚ್ಯುತಿ ಬರ್ದಿರೋ ಥರ ಒಂದು ಮಾಡ್ ಮಾಡೋ ಒಂದು ಜವಾಬ್ದಾರಿ ಇತ್ತು. ಸೊ ಅದು ನಾನು ಮಾಡಿದ್ದೀನಿ ಅಂತ ಅನ್ಕೋತೀನಿ. ಈ ಸಿನಿಮಾ ನೋಡಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಜೊತೆಗೆ ಆ, ಗುರುಗಳು ಮನೋಹರ್ ಸರ್ ಬಂದಿದ್ದಾರೆ. ನಾನು ಅವ್ರ ಸಾಂಗ್ಗಳನ್ನ ಎಷ್ಟು ಅವ್ರ ಅವ್ರಿಗೆ ಅಭಿಮಾನಿ ಅಂತ ಹೇಳಿದ್ರು ತಪ್ಪಿಲ್ಲ. ಆ, ಅವರೆಲ್ಲರ ಆಶೀರ್ವಾದ ಇರಲಿ ಈ ಸಿನಿಮಾಕ್ಕೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you so much.
ಧನ್ಯವಾದ.